ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶ್ಕಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೆ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಅತ್ಯಂತ ಸಂತೋಷ ಪಡ್ತಕ್ಕಂತಹ ಚತುಷ್ಷಷ್ಟ್ಯುಪಚಾರಾಢ್ಯ ಅರವತ್ತ ನಾಲ್ಕು ವಿಧಗಳಾಗಿರ್ತಕ್ಕಂತಹ ಉಪಚಾರಗಳು ಅನ್ನೋ ಮಾತನ್ನು ಹೇಳ್ತಾ ವಿಸ್ತಾರವಾಗಿ ಅದನ್ನು ನಾವು ಹೇಳಿ ಆನಂದ ಪಟ್ಟಿದ್ವಿ. ಮುಂದಿನ ನಾಮ ಚತುಷ್ಷಷ್ಟಿ ಕಲಾಮಯಿ ಅಂತ ಹೇಳಿ ಅರವತ್ನಾಲ್ಕು ಕಲೆಗಳ ತಾಯಿಯವಳು. ಆ ಪ್ರತಿ ಒಂದು ಕಲೆ ಕೂಡ ಜಗನ್ಮಾತೆ ಅವಳೇನೆ. ಯಾವ ಕಲೆಗೆ ಅವಳು ಕಡಿಮೆ ಇದ್ದಾಳೆ ಹೇಳಿ? ಅವಳಿಗೆ ಯಾವುದು ಇಲ್ಲ, ಎಲ್ಲವೂ ಕೂಡ ಅವಳೇ. ಹಾಗಿರೋದ್ರಿಂದ ಅಂತಹ ಕಲೆಗಳ ದೇವಿ ಯಾರು? ಅವಳೇ ಆ ಎಲ್ಲ ಕಲೆಗಳು ಕೂಡ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಕಲೆಗಳು ಅಂತಂತಂದ್ರೆ ವಿದ್ಯೆ ಅನ್ನೋ ಮಾತನ್ನ ನಾವೇ ತಿಳ್ಕೋಬೇಕು. ಯಾಕಂದ್ರೆ ಅರವತ್ನಾಲ್ಕು ಕಲೆಗಳಲ್ಲಿ ಯಾವುದೇ ಒಂದು ಪ್ರಕಾಶಿಸಿದ್ರೂ ಕೂಡ ಆ ತಾಯಿಯ ಒಂದು ರೂಪ ಅನ್ನೋದನ್ನ ನಾವಿಲ್ಲಿ ಜ್ಞಾಪಿಸ್ಕೋಬೇಕಾಗತ್ತೆ.
ಶಿವಾನಂದ ಲಹರಿಯಲ್ಲಿ ಶಂಕರ ಭಗವತ್ಪಾದರು ಈ ಒಂದು ಕಳೆ ಕಲೆಯ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಕಳಾಭ್ಯಾಂ ಚೂಡಾಲಂಕೃತ ಶಶಿಕಲಾಭ್ಯಾಂ ನಿಜತಪ ಫಲಾಭ್ಯಾಂ ಭಕ್ತೇಶ ಪ್ರಕಟಿತ ಫಲಾಭ್ಯಾಂ ಭವೇತ್ ಭವಂ ಏನು ಭವತು ಮೇ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಲೋಕದಲ್ಲಿರ್ತಕ್ಕಂತಹ ಅರವತ್ನಾಲ್ಕು ಕಲೆಗಳು ಅಂತ ಏನು ಹೇಳ್ತೀವೋ ಅದು ಆ ತ್ರಿಪುರ ಸುಂದರಿ.
ಕೂಡ ಲಲಿತಾ
ಹಾಗೆ ಹೆಸರಾದ ಈಗ ಆ ಒಂದು ಅರವತ್ನಾಲ್ಕು ಕಲೆಗಳು ಯಾವುದು ಅನ್ನೋ ವಿಚಾರವನ್ನ ನಾವು ತಿಳ್ಕೊಳ್ಳೋಣ ಅಂತ ಹೇಳಿ. ಹಿಂದೆ ನಾವು ಚತುಷ್ಷಷ್ಟಿಪಚಾರ ಅಡ್ಯ ಅಂದಾಗ ಅರವತ್ನಾಲ್ಕು ವಿಧಗಳಾಗಿರ್ತಕ್ಕಂತಹ ಉಪಚಾರಗಳು ಯಾವುದು ಅನ್ನೋದನ್ನ ನಾವು ಹೇಗೆ ತಿಳ್ಕೊಂಡ್ವೋ, ಹಾಗೆ ಈ ಚತುಷ್ಷಷ್ಟಿ ಅರವತ್ನಾಲ್ಕು ವಿಧಗಳಾಗಿರ್ತಕ್ಕಂಥ ಕಲೆಗಳು ಯಾವುದು ಅನ್ನೋದನ್ನ ನಾವು ತಿಳ್ಕೊತಾ ಹೋಗೋಣ. ಇಲ್ಲಿ ಎರಡು ವಿಧವಾಗಿರ್ತಕ್ಕಂತಹ ಕಲೆಗಳನ್ನು ಅವರು ಹೇಳ್ತಾರೆ. ಅರವತ್ನಾಲ್ಕು ವಿದ್ಯಾ ಕಲೆಗಳು, ಇನ್ನು ಅರವತ್ನಾಲ್ಕು ವೃತ್ತಿ ಕಲೆಗಳು ಅಂತ. ವೃತ್ತಿ ಅಂದ್ರೇನು? ಕೆಲಸದ ಕಲೆಗಳು. ವಿದ್ಯಾ ಕಲೆಗಳು ಅಂದು ಯಾ ಅಂತ ಯಾತಕ್ಕೆ ಇದೆ ಅಂದ್ರೆ ಅದು ಜ್ಞಾನ ಕಲೆಗಳು. ವೃತ್ತಿ ಕಲೆಗಳು ಕೆಲಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಪ್ರೊಫೆಷನ್. ಹಾಗಾಗಿ ಚತುಷ್ಷಷ್ಟಿ ಕಲಾ ಅಂತಂದಾಗ ಅರವತ್ತ ನಾಲ್ಕು ಕಲೆಗಳು ಅಂತ ಹೇಳಿ ಇಲ್ಲಿ ಒಂದು ಸಣ್ಣ ಶ್ಲೋಕವನ್ನು ಕೂಡ ಹೇಳ್ತಾರೆ. ಚತುಷ್ಷಷ್ಟಿ ಕಲಾಹ ತನ್ಮಯಿ ತತ್ಪ್ರಧಾನ ಅಂತ ಹೇಳಿ ಒಂದು ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಅರವತ್ನಾಲ್ಕು ಕಲೆಗಳು ಯಾವ್ಯಾವುದು ಅಂದಾಗ ಈ ಕಲೆಗಳಲ್ಲಿ ಈ ನೋಡಿ ಯಾವ್ಯಾವ ರೀತಿ ಯಾರ್ಯಾರು ವರ್ಣಿಸಿದ್ದಾರೆ, ಎಲ್ಲೆಲ್ಲಿ ಈ ಒಂದು ಕಲೆಗಳ ಬಗ್ಗೆ ಹೇಳಿದ್ದಾರೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಶಾರ್ಗದರೀಯ, ಕಥಾಕೋಶ, ಶ್ರೀಧರೀಯ ಮತ್ತೆ ಲಕ್ಷ್ಮೀ ಪೀಠಿಕಾ ಅಂತಕ್ಕಂತಹ ಬೇರೆ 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 ಗ್ರಂಥಗಳಲ್ಲಿ ಮತ್ತೆ ವ್ಯಾಖ್ಯಾನಗಳಲ್ಲಿ ಬೇರೆ ಬೇರೆ ವಿಧವಾಗಿ ಅದನ್ನ ವರ್ಣಿಸಿದ್ದಾರೆ ಅಥವಾ ಬೇರೆ ಬೇರೆ ವಿಧದಲ್ಲಿ ಅವರು ಹೇಳಿದ್ದಾರೆ ಅನ್ನೋ ಮಾತನ್ನ. ಈ ವ್ಯಾಖ್ಯಾನದಲ್ಲಿ ಹೇಳಿರ್ತಕ್ಕಂತಹ ಅರವತ್ನಾಲ್ಕು ಕಲೆಗಳು ಯಾವ್ಯಾವುದು ಅಂತಂದಾಗ ಅಗ್ನಿಯ ಕಲೆಗಳು ಹತ್ತು, ಅಗ್ನಿ ಕಲೆಗಳು ಹತ್ತು, ಸೂರ್ಯನ ಹನ್ನೆರಡು ಕಲೆಗಳು, ಚಂದ್ರನ ಹದಿನಾರು ಕಲೆಗಳು, ಬ್ರಹ್ಮನ ಹತ್ತು ಕಲೆಗಳು, ವಿಷ್ಣುವಿನ ಹತ್ತು ಕಲೆಗಳು, ರುದ್ರನ ಹತ್ತು ಕಲೆಗಳು, ಈಶ್ವರನ ನಾಲ್ಕು ಕಲೆಗಳು, ಸದಾಶಿವನ ಹದಿನಾರು ಕಲೆಗಳು, ಋಕ್ಕಲೆ ಐದು, ಅನುಷ್ಠುಪ್ ವಿದ್ಯಾ ಕಲೆಗಳು ಮೂರು, ಮಹಾಲಕ್ಷ್ಮಿಯ ಬೀಜಾಕ್ಷರ ರೂಪಕಲೆ ಒಂದು, ಚಿನ್ಮಯಿ ಕಲೆ ಒಂದು, ಮೂಲ ವಿದ್ಯೆ ಕಲೆ ಒಂದು, ಹೀಗೆ ಅರವತ್ನಾಲ್ಕು ಕಲೆಗಳು.
ನೋಡಿ, ಹೀಗೆ ಇದನ್ನ ಅವರು ವರ್ಣಿಸಿದ್ದಾರೆ. ಇನ್ನು ಮುಂದೆ ಅರವತ್ನಾಲ್ಕು ವಿದ್ಯಾಕಲೆಗಳ ಬಗ್ಗೆ ಬಹಳ ಚೆನ್ನಾಗಿದೆ. ಯಾಕಂದ್ರೆ ನಾವು ಇದ್ರ ಬರೀ ಅರವತ್ನಾಲ್ಕು ವಿದ್ಯಾಕಲೆಗಳು ಅನ್ನೋದಕ್ಕಿಂತನೂ ಅದ್ರಲ್ಲಿ ಏನಿದೆ ಅದರ ವಿಶೇಷತೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ತಿಳ್ಕೊಳ್ಳೋಣ. ಯಾಕಂದ್ರೆ ಮುಂದೆ ಇದಕ್ಕೋಸ್ಕರ ಯಾವ್ದಾದ್ರು ಒಂದು ವಿಚಾರ ಹೇಳ್ಬೇಕಾಗತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಇದನ್ನ ಹೇಳೋದಕ್ಕೆ ಬಯಸ್ತೇನೆ. ಇಲ್ಲಿ ಶ್ರೀಧರಿ ಕಲೆ, ಶ್ರೀಧರಿಯದಲ್ಲಿ ಹೇಳಿರ್ತಕ್ಕಂತಹ ಅರವತ್ನಾಲ್ಕು ಕಲೆಗಳು ಅಂದ್ರೆ ವಿದ್ಯಾ ಕಲೆಗಳು ಯಾವ್ಯಾವುದು ಅಂತಂದ್ರೆ ಗೀತ, ವಾದ್ಯ, ವಾದ್ಯದಲ್ಲೇನು ಇನ್ಸ್ಟ್ರೂಮೆಂಟ್ಸ್ ಆಲ್ಸೋ ಯಾವುದು, ವೇಣು, ಮೃದಂಗ ಇತ್ಯಾದಿಗಳು, ಅಂದ್ರೆ ಕೊಳಲು, ವೀಣೆ, ಏನೋ ವಯ ಈ ತರದ್ದು. ಆಮೇಲೆ ನೃತ್ಯ, ನಾಟ್ಯ, ಆಲೇಖ್ಯ. ಆಲೇಖ್ಯ ಅಂದ್ರೇನು, ಚಿತ್ರ ರಚನೆ ಮಾಡ್ತಕ್ಕಂಥದ್ದು. ವಿಶೇಷಕ ಛೇದ್ಯ ಅಂತಂತಂದ್ರೆ ನಾನಾ ವಿಧ ತಿಲಕ ರಚನೆ, ಆ ಹಣೆಗೆ ಬರಿತಕ್ಕಂತಹ ಆ ಒಂದು ರಚನೆಗಳು, ವಿಧ ವಿಧವಾಗಿರ್ತಕ್ಕಂತಹ ತಿಲಕ ರಚನೆಗಳು. ಆಮೇಲೆ ತಂಡುಲ, ಕುಸುಮ, ಬಲಿವಿಕಾರ ಅಂದ್ರೆ ಪೂಜಾ ಪ್ರಯೋಜನಗಳಾಗಿರ್ತಕ್ಕಂತಹ ಅಕ್ಷತೆ, ಪುಷ್ಪಗಳಿಂದ ನಾನಾ ವಿಧವಾಗಿರ್ತಕ್ಕಂತಹ ರಚನೆಗಳನ್ನ, ಒಂದೇ ತರ ಅಲ್ಲ, ಬೇರೆ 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 ವಿಧವಾಗಿರ್ತಕ್ಕಂಥ, ಈಗ ಅಕ್ಷತೆಗಳಿಂದ ಒಂದೊಂದು ರೀತಿಯ ಚಿತ್ರ ಬರೀತಾರೆ, ಪುಷ್ಪಗಳಿಂದ ವಿಧವಾಗಿರ್ತಕ್ಕಂಥ ಚಿತ್ರಗಳನ್ನು ಬರೀತಾರೆ, ಅಲಂಕಾರಗಳನ್ನ ಮಾಡ್ತಾರೆ ಅಂತದ್ದು. ಆಮೇಲೆ ಪುಷ್ಪಾಸ್ತರಣ ಅಂತಂದ್ರೆ ಪುಷ್ಪದ ಹಾಸಿಗೆ. ದಶನ, ವಸನ, ಅಂಗರಾಗ ಏನು ಅಂತಂದ್ರೆ ದಂತಧಾವನ, ಹಲ್ಲುಜ್ಜೋದು, ದಂತಧಾವನ, ವಸ್ತ್ರಧಾರಣ, ವಸ್ತ್ರಗಳನ್ನು ಹಾಕೊಳ್ತಕ್ಕಂಥದ್ದು. ಆಮೇಲೆ ವರ್ಣಲೇಪನ, ಚಿತ್ರವನ್ನ ಇದು ಚಿತ್ರಗಳನ್ನ ಬರ ಚಿತ್ರ ಚಿತ್ರವಾಗಿರ್ತಕ್ಕಂಥ ಬಣ್ಣಗಳನ್ನ ಹೊಂದಿರ್ತಕ್ಕಂಥದ್ದನ್ನ ನಾವು ಲೇಪನ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಮಣಿಭೂಮಿಕಾ ಕರ್ಮ ಅಂದ್ರೆ ನೋಡಿ, ಇದೆಲ್ಲ ಕೆಲವು ವಿದ್ಯೆಗಳು, ಸುಮ್ನೆ ಅಲ್ಲ, ಇದೆಲ್ಲ ಅದಕ್ಕೋಸ್ಕರ ಸ್ಪೆಷಲಿ ಸ್ಪೆಷಾಲಿಟೀಸ್. ಈಗ ಬಿ ಅಂತಂದಾಗ electrical and electronics, E C, E S ಹೀಗೆ ಏನೇ I S ಅಂತ ಏನಿದ್ದು ಹಾಗೆ ಪ್ರತಿಯೊಂದರಲ್ಲೂ ಕೂಡ ಅದರದ್ದೇ ಆಗಿರ್ತಕ್ಕಂಥ ಸ್ಪೆಷಾಲಿಟಿಗಳು ನೋಡಿ ವಿದ್ಯೆಯಲ್ಲಿ. ಇದು ಕೂಡ ಮಣಿಭೂಮಿಕಾ ಕರ್ಮ ಅಂದ್ರೆ ಮಣಿಭೂಮಿಕಾ ಕರ್ಮ, ರತ್ನಗಳ ಕೆಲಸದಿಂದ ಸಭಾ ರಚನೆ ಅಂತೆ. ಮುಂದೆ ಶಯನ ರಚನೆ, ಉದಕವಾದ್ಯ. ಉದಕವಾದ್ಯ ಅಂತಂದಾಗ ನಮ್ಗೆ ಸಾಮಾನ್ಯವಾಗಿ ಇದನ್ನ ಬಳಸೋದಿಲ್ಲ. ಜಲ ತೆಗೆದು ಜಲತರಂಗ, ಜಲತರಂಗ ಅಂತಂದ್ರೆ ಅದು ಲೋಟಗಳಲ್ಲಿ ಸಣ್ಣ ಸಣ್ಣ ಪಿಂಗಾಣಿ ಬಟ್ಲುಗಳಲ್ಲಿ ನೀರು ಇಟ್ಕೊಂತಾರೆ, ಕೋಲ್ನಿಂದ ಅದರಲ್ಲಿ ಬಡಿದು ಒಂದು ತರಂಗಗಳು ಬರುತ್ತೆ. ಅದರಲ್ಲಿ ಅನೇಕ ಜನ ವಿದ್ವಾಂಸರಿದ್ದಾರೆ ಜಲತರಂಗನನ್ನ ನುಡಿಸ್ತಕ್ಕಂಥವ್ರು. ಕರ್ನಾಟಕ ಸಂಗೀತ ಮತ್ತೆ ಈ ಹಿಂದೂಸ್ತಾನಿ, ಹೀಗೆ ಅನೇಕ ಜನ ಈ ಜಲತರಂಗ ಇದರಿಂದ ಸಂಗೀತವನ್ನ ಆ ನುಡಿಸಿ ಕಚೇರಿಗಳನ್ನೆಲ್ಲ ಕೊಟ್ಟಿದ್ದುಂಟು. ಹಾಗಾಗಿ ಜಲತರಂಗ ಅಥವಾ ಇನ್ನೊಂದು ಉದಕಘಾತ ಅಂದ್ರೆ ಜಲಸ್ತಂಭ ಅಂತ ಕರೀತಾರೆ. ಮುಂದೆ ಚಿತ್ರಯೋಗ. ಚಿತ್ರಯೋಗ ಅಂತಂತಂದ್ರೆ ನಾನಾ ಆಶ್ಚರ್ಯಗಳನ್ನ ತೋರಿಸ್ತಕ್ಕಂತಹ ಉಪಾಯಗಳಂತೆ. ಮುಂದೆ ಮಾಲಾಗ್ರಥನ ಅಂದ್ರೆ ಅನೇಕ ವಿಧವಾಗಿರ್ತಕ್ಕಂತಹ ಮಾಲೆಗಳನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಶೇಖರ ಪೀಡ ಯೋಜನಾ ಅಂದ್ರೆ ಇಲ್ಲಿ ತಲೆಯಲ್ಲಿ ಗಂಟು ಹಾಕಿ ಅದಕ್ಕೆ ಅಲಂಕಾರ ಮಾಡ್ತಕ್ಕಂಥದ್ದು. ಈಗಿನ ಕಾಲದಲ್ಲಿ ಈ ಮದುವೆ ಮುಂಜಿಗಳಲ್ಲಿ ಇದ್ರಲ್ಲಿ ಅದರಲ್ಲಿ ಇವ್ ಇವ್ರನ್ನ ಕರೆಸಿ ಅಲಂಕಾರಗಳನ್ನ ಮಾಡಿಸ್ಕೊಳ್ತೀವಿ. ಹಾಗಾಗಿ ಆ ಒಂದು ಜುಟ್ಟು ಕಟ್ಟಿಸ್ಕೊಳ್ತಕ್ಕಂಥದ್ದು, ಅದಕ್ಕೆ ತಲೆಯಲ್ಲಿ ಗಂಟು ಹಾಕಿ ಅದಕ್ಕೆ ಅಲಂಕಾರವನ್ನ ಮಾಡ್ತಕ್ಕಂಥದ್ದು ಶೇಖರಾಪೀಡ ಯೋಜನಾ ಅದು. ನೆಕ್ಸ್ಟ್ ನೇಪಥ್ಯ ಪ್ರಯೋಗ ಅಂದ್ರೆ ವೇಷ ಹಾಕ್ತಕ್ಕಂಥದ್ದು, ವಿಧ ವಿಧ ಬೇರೆ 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 ವೇಷಗಳನ್ನ ಹಾಕ್ತಕ್ಕಂಥದ್ದು. ಆಮೇಲೆ ಕರ್ಣಪತ್ರ ಭಂಗ ಅಂದ್ರೆ ಏನು ಅಂತಂದ್ರೆ ಪತ್ರಾಕಾರ ಆಭರಣಗಳಿಂದ, ಪತ್ರ ಅಂದ್ರೆ ಎಲೆಗಳು, ಎಲೆ ಆಕಾರದಲ್ಲಿರ್ತಕ್ಕಂತಹ ಆಭರಣಗಳಿಂದ ಅಲಂಕಾರ ಮಾಡೋದು. ಸುಗಂಧ ಯುಕ್ತಿ ಅಂದ್ರೆ ಪರಿಮಳ ದ್ರವ್ಯಗಳನ್ನ ಸಿದ್ಧಪಡಿಸ್ತಕ್ಕಂಥದ್ದು. ಒಂದೊಂದು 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 ಏನು ಸುಗಂಧವಾಗಿರ್ತಕ್ಕಂಥದ್ದು. ಒಂದು ಮಲ್ಲಿಗೆ ಸುಗಂಧ ಆದ್ರೆ ಇನ್ನೊಂದು ಸಂಪಿಗೆ ಸುಗಂಧ, ಇನ್ನೊಂದು ಇನ್ನೊಂದು ಹೂವಿನ ಸುಗಂಧ, ಹಾಗೆ ಬೇರೆ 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 ಸುಗಂಧಗಳನ್ನ ಸಿದ್ಧಪಡಿಸ್ತಕ್ಕಂಥದ್ದು. ಆಮೇಲೆ ಭೂಷಣ ಯೋಜನಾ ಅಂದ್ರೆ, ಭೂಷಣ ಯೋಜನಾ ಅಂತಂದ್ರೆ ಈ ಒಂದು ಅವಯವಗಳಿಗೆ, ಒಂದೊಂದು ಅವಯವಗಳಿಗೆ, ಭಾಗಗಳಿಗೆ ಸರಿಯಾಗಿ ತಕ್ಕಂತಹ ಆಭರಣವನ್ನ ತೊಡಸ್ತಕ್ಕಂಥದ್ದು. ಮುಂದೆ ಐಂದ್ರಜಾಲಿಕ, ಯಕ್ಷಿಣಿ ವಿದ್ಯೆ, ಮ್ಯಾಜಿಕ್. ಕೌಚುಮಾರ ಯೋಗ ಅಂದ್ರೆ ಕುಚುಮಾರ ಹೇಳಿರ್ತಕ್ಕಂತಹ ಅದು ಒಂದು ಯುಕ್ತಿ ವಿದ್ಯೆ ಅದು. ಹಾಗೆ ಹಸ್ತಲಾಘವ ಅಂತಂತಂದ್ರೆ ನೋಡಿ, ಇದು ಬಹಳ ಮುಖ್ಯ. ಹಸ್ತಲಾಘವ ಅಂತಂದ್ರೆ ಬರೀ ಶೇಕ್ ಹ್ಯಾಂಡ್ ಅಲ್ಲ, ಅದು ಕೈಯನ್ನಾಡಿಸೋದ್ರಿಂದ ಅದ್ಭುತವಾದ ವಸ್ತುಗಳನ್ನ ತೋರಿಸ್ತಕ್ಕಂಥದ್ದು. ಇದನ್ನ ನೀವು ಆಗ್ಲೇ ನೋಡಿರ್ತೀರಿ, ಈ ನೆರಳಲ್ಲಿ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಚಿತ್ರಗಳನ್ನ ಬಿಡಿಸೋದು, ಕೈನಲ್ಲೇ ಏನೇನೋ ಪ್ರಯೋಗಗಳನ್ನ ಮಾಡೋದು, ಹಿಂಗಂದ್ಬಿಟ್ಟು ಪಾರಳ ಬಂದ್ಬಿಡುತ್ತೆ. ಹೀಗೆ ಇಂತಹ ಕೈಗಳಲ್ಲೇ ಮಾಡ್ತಕ್ಕಂತಹ ಪ್ರಯೋಗಗಳನ್ನು ಮಾಡೋ ಅದ್ಭುತವಾಗಿರ್ತಕ್ಕಂಥ ವಸ್ತುಗಳು ಎದುರುಗಡೆ ಆಗಿರುತ್ತೆ. ಕೈನಲ್ಲಿ ಏನು ಕಾಣಿಸ್ತಾನೆ ಇಲ್ಲ, ಅವ್ನು ಹಿಂಗಂತಾನೆ ಒಂದು ಹೂ ಬಂದ್ಬಿಡುತ್ತೆ, ಹಿಂಗಂತಾನೆ ಪಾರಿವಾಳ ಬಂದ್ಬಿಡುತ್ತೆ, ಇನ್ನೊಂದು ಹಿಂಗಂತಾನೆ ಇನ್ನೊಂದು ಸೃಷ್ಟಿ ಆಗ್ಬಿಡುತ್ತೆ. ಹಾಗಾಗಿ ಇಂತಹ ಕೈಗಳನ್ನ ಆಡಿಸೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ವಸ್ತುಗಳನ್ನ ತೋರಿಸ್ತಕ್ಕಂಥದ್ದು ಹಸ್ತಲಾಘವ. ಮುಂದೆ ಇಪ್ ಇದು ಚಿತ್ರಾಕಾಶ ಆಪೂಪ ಭಕ್ಷ್ಯ ವಿಕಾರ ಕ್ರಿಯೆ ಅಂತಂದ್ರೆ ಬಗೆ ಬಗೆಯ ಭೋಜ್ಯಗಳು.
ಅದನ್ನ ಸಿದ್ಧಪಡಿಸ್ತಕ್ಕಂಥದ್ದು. ಪಾನಕ ರಸಾಗಾಸವ ಯೋಜನೆ ಅಂದ್ರೆ ಪಾನಕ ಅಂತಂದ್ರೆ ಬೇರೆ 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 ವಿಧವಾಗಿರ್ತಕ್ಕಂತಹ ಪಾನೀಯಗಳನ್ನ ರೆಡಿ ಸಿದ್ಧ ಮಾಡ್ತಕ್ಕಂಥದ್ದು. ಸೂಚಿವಾಯ ಕರ್ಮ ಅಂದ್ರೆ ಕಸೂತಿ ಕೆಲಸ. ನೋಡಿ, ಇದು ಕಾರ್ಯ ಎಷ್ಟು ವಿದ್ಯೆ, ತುಂಬಾ ಸುಲಭ ಅಲ್ಲ ಅದು. ಕಸೂತಿ ಎಷ್ಟು ಜನಕ್ಕೆ, ಕೆಲವರು ಕಾರ್ವಿಂಗು ತುಂಬಾ ಚೆನ್ನಾಗಿ ಮಾಡ್ತಾರೆ ಈ ಬಟ್ಟೆಗಳಲ್ಲಿ, ಅದ್ರಿಂದ ಕಸೂತಿ ಕೆಲಸ. ಈಗ ಮದುವೆ ಮುಂಜಿಗಳಲ್ಲಿ ಈ ಬ್ಲೌಸ್ಗೆ ಅದಕ್ಕೆ ಇದಕ್ಕೆ ಅಂತ ಅಂದ್ಬಿಟ್ಟು ಕಸೂತಿ ಕೆಲಸ ಬಹಳ ಚೆನ್ನಾಗಿ ಮಾಡೋರು ಸ್ಪೆಷಲಿಸ್ಟ್ ಇದ್ದಾರೆ, ಅವ್ರ ಹತ್ರನೇ ಹೋಗ್ಬೇಕು, ನೀವು ಎಲ್ಲರ ಹತ್ರ ಹೋಗಕ್ಕಾಗಲ್ಲ. ಹಾಗಾಗಿ ಅಂತಹ ಕಸೂತಿ ವಿದ್ಯೆ ಅದು. ಹಾಗಾಗಿ ಅದನ್ನ ಸೂಚಿವಾಯ ಕರ್ಮ ಅಂತ ಕರೀತಾರೆ. ಮುಂದೆ ಸೂತ್ರ ಕ್ರೀ ಕ್ರೀಡೆ ಅಂತ. ನಮಗೆ ಈ ಸೂತ್ರ ಕ್ರೀಡೆ ಅಂತಂದ್ರೆ ನಮಗೆ ಗೊತ್ತಾಗೋದಿಲ್ಲ ಏನದು ಸೂತ್ರ ಕ್ರೀಡೆ ಅಂದ್ರೆ. ಈ ದಾರಗಳಿಂದ ಬೊಂಬೆಗಳನ್ನ ಆಡಿಸ್ತಾರೆ. ಹಾಗಾಗಿ ಈ ಸೂತ್ರಗಳಿಂದ ಬೊಂಬೆಗಳನ್ನ ಆಡಿಸ್ತಕ್ಕಂಥದ್ದು. ಆಮೇಲೆ ವೀಣಾ ಡಮರುಗ ವಾದ್ಯಾನಿ, ನಿಮಗೆ ಗೊತ್ತು ಇದೆಲ್ಲಾನು. ವೀಣಾ ವೀಣಾ ನುಡಿಸುವಂಥದ್ದು, ಡಮರುಗ ನುಡಿಸ್ತಕ್ಕಂಥದ್ದು ಇವೆಲ್ಲ ಕೂಡ. ಆಮೇಲೆ ಪ್ರಹೇಲಿಕಾ, ಇದೇನಪ್ಪಾ ಇದು ಅಂದ್ರೆ ಪ್ರಹೇಲಿಕಾ ಅಂತಂದ್ರೆ ಒಗಟುಗಳು, ಒಗಟುಗಳನ್ನ ಹೇಳ್ತಕ್ಕಂಥದ್ದು, ಅದನ್ನ ಬಿಡಿಸ್ತಕ್ಕಂಥದ್ದು. ಯಾವ್ದೋ ಒಂದು ಒಗಟು ಹೇಳ್ತೀವಿ, ಇದನ್ನ ಹಿಂಗಂದ್ರೆ ಏನೋ ಅಂತ ಕೇಳ್ಬೇಕು, ಹಿಂಗಂದ್ರೆ ಅದಕ್ಕೆ ಉತ್ತರ ಹೇಳ್ಬೇಕು. ಹಾಗಾಗಿ ಒಗಟುಗಳು. ಆಮೇಲೆ ಪ್ರತಿಮಾಲೆ ಅಂದ್ರೆ ಸರ್ವ ವಸ್ತುಗಳ ಪ್ರಕೃತಿ ನಿರ್ಮ ಏನು ಆ ಪ್ರತಿ ಪ್ರತಿಕೃತಿ ನಿರ್ಮಾಣ. ಯಾವುದೇ ವಸ್ತುವನ್ನ ತಗೊಂಡಾಗ ಅದರ ಪ್ರತಿಕೃತಿ ಅದೇ ತರಾನೇ ಮಾಡ್ತಕ್ಕಂತಹ ಒಂದು ವಿದ್ಯೆ. ನೋಡಿ, ಈಗ ಈಗಿನ ಕಾಲದಲ್ಲಿ ಈ ಮೇಣದಿಂದ ಮಾಡಿಬಿಡ್ತಾರೆ, ನಿಮ್ಗೆ ಅದು ಒರಿಜಿನಲ್ ಅನ್ನೋ ತರ ಆಗುತ್ತದು, ನಿಮ್ಗೆ ಗೊತ್ತೇ ಆಗುದಿಲ್ಲ ಇದು ಅದೇನಾ ಅದು ಅವನೇ ಕೂತಿದಾನ ಅನ್ನೋ ತರ. ನೀವಾಗ್ಲೇ ಎಷ್ಟೋ ಸರಿ ನೋಡಿರ್ಬೋದು, ಈ ಒಂದು ಎಕ್ಸಿಬಿಷನ್ಗಳಲ್ಲಿ ಈ ಮೇಣದಲ್ಲಿ ಅವ್ರದೇ ಆಕೃತಿ ಮಾಡಿ ಇಟ್ಬಿಟ್ಟಿರ್ತಾರೆ. ಹಾಗಾಗಿ ಅಂತಹ ಒಂದು ಈ ಒಂದು ಪ್ರತಿಮಾಲೆ ಅಂತ ಕರೀತಾರೆ. ಅಂದ್ರೆ ಸರ್ವ ವಸ್ತುಗಳು ಯಾವುದೇ ಇರ್ಬೋದು, ಟ್ರೈನ್ ಇರ್ಬೋದು, ಹಸು ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಯಾವುದೇ ವಸ್ತುಗಳ ಪ್ರತಿಕೃತಿ ನಿರ್ಮಾಣವನ್ನ ಅವರು ಮಾಡ್ತಕ್ಕಂತಹ ಕಲೆ. ಆಮೇಲೆ ದುರ್ವಾಚಕ ಯೋಗ, ಇದೇನು ಅಂತಂದ್ರೆ ಉತ್ತರಿಸಕ್ಕೆ ಆಗದೇ ಇರ್ತಕ್ಕಂತಹ ಶಬ್ದಗಳನ್ನ ಉಚ್ಚರಿಸೋ ರೀತಿಯಲ್ಲಿ ಉಪಾಯವನ್ನ ಮಾಡೋದು. ಉಚ್ಚರಿಸಕ್ಕೆ ಆಗದೆ ಇರತಕ್ಕಂಥದ್ದು ಅಂಥದ್ದನ್ನ ಉಚ್ಚರಿಸಕ್ಕೆ ಆಗೋ ರೀತಿಯಲ್ಲಿ ಮಾಡ್ತಕ್ಕಂತಹ ಉಪಾಯ. ಹಾಗಾಗಿ ಮುಂದಕ್ಕೆ ಪುಸ್ತಕ ವಾಚನ, ಬಿಟ್ಟು ಹೋಗಿರ್ತಕ್ಕಂತಹ ಒಂದು ವರ್ಣಗಳನ್ನ ಕೂಡಿಸ್ಕೊಂಡು ಶೀಘ್ರವಾಗಿ ಓದ್ತಕ್ಕಂತಹ ಒಂದು ಶಕ್ತಿ.
ಅದು ಒಂದು ಕಲೆ. ಹಾಗಾಗಿ ನಾಟಕಾಖ್ಯಾಯಿಕಾ ದರ್ಶನ ಅಂದ್ರೆ ಈ ನಾಟಕ ಅದು ಇದು ಕಲೆಯ ಪ್ರದರ್ಶನಗಳು. ನೆಕ್ಸ್ಟ್ ಕಾವ್ಯ ಸಾಮಸ್ಯ ಪೂರ್ಣ ಅಂದ್ರೆ ಕಾವ್ಯಗಳು ಇದ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು. ಪಟ್ಟಿಕಾವೇತ್ರ ಬಾಣ ವಿಕಲ್ಪ ಅಂದ್ರೆ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಪಟ್ಟಿಕಾವೇತ್ರ ಬಾಣ ವಿಕಲ್ಪ ಅಂದ್ರೆ ಬೆತ್ತದಿಂದ ಬುಟ್ಟಿ, ತಟ್ಟೆ ಹಾಗೆ ಇತ್ಯಾದಿಗಳು ಬಹಳ ಅಲಂಕಾರಿಕವಾಗಿರ್ತಕ್ಕಂತಹ ಪದಾರ್ಥಗಳನ್ನ ಮಾಡ್ತಕ್ಕಂಥದ್ದು. ಮುಂದೆ ತಕ್ಷಕರ್ಮಾಣಿ ಅಂದ್ರೆ ಮರಗೆಲ್ಸ ಮಾಡ್ತಕ್ಕಂಥದ್ದು. ತಕ್ಷಕರ್ಮಾಣಿ ಅಂದ್ರೆ ಮರಗೆಲ್ಸ. ಮುಂದೆ ತಕ್ಷಣಂ ಅಂದ್ರೆ ಬಡಗಿ ಕೆಲಸ. ಬಡಗಿ ಮಾಡ್ತಕ್ಕಂಥದ್ದೇನು, ಆ ಮರಕ್ಕೆ ಮರದಿಂದ ಕೆತ್ತಕ್ಕಂಥ ಕೆಲಸ. ವಾಸ್ತುವಿದ್ಯೆ, ಇದು ಗೃಹ ನಿರ್ಮಾಣ ನಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ವಾಸ್ತು ಮೊದಲು ಮನೆ ಕಟ್ಟಬೇಕು, ಆಯಾ ಹಾಕ್ಬೇಕು ಅಂದರೆ ವಾಸ್ತು ಸರಿಯಾಗಿದೆಯಾ ನೋಡಪ್ಪ ಅಂತ ಹೇಳ್ತೀವಿ. ಹಾಗಾಗಿ ಇದು ವಾಸ್ತುವಿದ್ಯೆ. ಮುಂದಕ್ಕೆ ರೂಪ್ಯ ರತ್ನ ಪರೀಕ್ಷಾ ಅಂದ್ರೆ ಬೆಳ್ಳಿ ರತ್ನಗಳನ್ನ ಪರೀಕ್ಷೆ ಮಾಡ್ತಕ್ಕಂತಹ ಕಲೆ. ನಮ್ ಕೈಗಳು ಬೆಳ್ಳಿನೋ ಚಿನ್ನನೋ ಕೊಡ್ಬಿಟ್ಟಿದೆ, ಸರಿ ಇದೆ ನೋಡಪ್ಪ, ಇದು ಒಳ್ಳೇದಾಗ ಚಿನ್ನ ಅಂದ್ರೆ ನಮಗ್ ಗೊತ್ತಾಗೋದಿಲ್ಲ, ಅದು ನಮ್ದಲ್ಲ ಸಬ್ಜೆಕ್ಟ್. ಹಾಗಾಗಿ ಇದರಲ್ಲಿ ಪರಿಣಿತಿ ಹೊಂದಿರತಕ್ಕಂತಹವರು ಅನೇಕ ಜನ ಇರ್ತಾರೆ. ಅವರು ಇದನ್ನ ನೋಡಿದ ತಕ್ಷಣ ಈ ಚಿನ್ನ ಚೆನ್ನಾಗಿದ್ಯಾ, ಈ ರತ್ನ ಸರಿಯಾಗಿದ್ಯಾ, ಇದು ಒರಿಜಿನಲ್ಲ, ಇದು ಡೂಪ್ಲಿಕೇಟಾ ಅಂತ ಹೇಳಿ ಕಂಡಿರ್ತಕ್ಕಂತಹ ಒಂದು ಕಲೆ. ಹಾಗಾಗಿ ಅಂತಹ ಒಂದು ವಿದ್ಯೆ ಅದು. ಆಮೇಲೆ ಧಾತುವಾದ ಅಂದ್ರೆ ಕಲ್ಲು, ಮಣ್ಣು ಮೊದಲಾದವುಗಳನ್ನ ಪರೀಕ್ಷೆ ಮಾಡ್ತಕ್ಕಂತಹ ಒಂದು ವಿದ್ಯೆ. ಮಣಿರಾಗ ಜ್ಞಾನ ಅಂದ್ರೆ ನೋಡಿ, ಮಣಿಗಳಿಗೆ ರತ್ನಗಳಿಗೆ ಬಣ್ಣವನ್ನ ಕೊಡ್ತಕ್ಕಂತಹ ಒಂದು ವಿದ್ಯೆ. ಎಲ್ಲರೂ ಸಿಗ ತಗೊಂಡೋಗಿ ಯಾವ್ದೋ ಒಂದು ಮಣ್ಣು ಇದಕ್ಕೆ ಅದು ಬಿಡಕ್ಕಾಗಲ್ಲ. ಕೆಲವು ಮಣಿಗಳಿಗೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಸೂಕ್ತವಾಗಿರ್ತಕ್ಕಂತಹ ಬಣ್ಣವನ್ನ ಕೊಡ್ತಕ್ಕಂತಹ ವಿದ್ಯೆ ಅದು ಮಣಿರಾಗ ಜ್ಞಾನ. ಇನ್ನೊಂದು ಆಕರ ಜ್ಞಾನ ಅಂತಾರೆ. ಏನದು ಅಂತಂದ್ರೆ ಬಹಳ ಮುಖ್ಯ ಇದು. ಇದು ತುಂಬಾ ಎಕ್ಸ್ಪೀರಿಯನ್ಸ್ ಇರ್ಬೇಕು, ಇದಕ್ಕೆ ಹಂಗೆಲ್ಲ ಮಾಡಕ್ ಆಗೋದೇ ಇಲ್ಲ. ನೋಡ್ತಿದ್ದಂಗೆನೆ ಗಣಿಗಳಲ್ಲಿರ್ತಕ್ಕಂತಹ ಭೂಮಿಯನ್ನ ತಿಳ್ತಕ್ಕಂಥದ್ದು. ಅಂದ್ರೆ ಈ ಭೂಮಿನಲ್ಲಿ ಗಣಿ ಇದೆ ಅಂತಕ್ಕಂತಹದನ್ನ ಕಂಡುಹಿಡಿತಕ್ಕಂತಹ ಒಂದು ಶಕ್ತಿ, ಅದು ಒಂದು ವಿದ್ಯೆ. ಆಮೇಲೆ ವೃಕ್ಷಾಯುರ್ವೇದ ಯೋಗ, ನಮ್ಮ ವೃಕ್ಷಗಳಲ್ಲಿ ಮತ್ತೆ ಈ ಒಂದು ಸೊಪ್ಪು ಅದು ಇದು ಏನಿದೆ ಬಳ್ಳಿಗಳಲ್ಲಿ ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಔಷಧಿ ಗುಣಗಳಿದೆ ಅದನ್ನ ಕಂಡುಹಿಡಿದು ಅದನ್ನ ಪ್ರಯೋಗ ಮಾಡ್ತಕ್ಕಂತಹ ಒಂದು ಯೋಗ. ಆಮೇಲೆ ಮೇಷ ಕುಕ್ಕುಟ ಲಾವಕ ಯುದ್ಧ ವಿಧಿ ಅಂತಂತಂದ್ರೆ ನೋಡಿ, ನಾವ್ ಇದ್ ನೋಡ್ತಾ ಇರ್ತೀವಿ ನಮ್ಮ ಹಳ್ಳಿಗಳ ಕಡೆ ಈಗಿದೆಯೋ ಇಲ್ವಾ, ಕೆಲವು ಕಡೆ ಇದೆ, ಕೆಲವು ಕಡೆ ಇಲ್ಲ ಇದು. ಆದ್ರೆ ಇದು ಬಹಳ ಮುಖ್ಯವಾಗಿ ನಡೆಯುತ್ತೆ. ಚಾಲೆಂಜ್ಗಳು ನಡೆದು ಬಿಡ್ತೀರಿ. ಇದು ಕುರಿ ಕುರಿ ಕಾಳಗ, ಕೋಳಿಗ ಅದು ಹುಂಜದ ಕಾಳಗ ಅದು. ಹಾಗಾಗಿ ಕುರಿ ಕೋಳಿ ಮೊದಲಾದವುಗಳ ಕಾಳಗ. ಎಲ್ರು ಹೋಗಿ ಕುರಿ ಕಟ್ಬಿಡು ಯುದ್ಧ ಮಾಡಿ ಅದನ್ನ ಆ ಕುರಿ ಮೇಲೆ ಹೊಡೆದಾಡೋ, ಟಗರ್ ಮೇಲೆ ಓಡಿಸು, ಅದೆಲ್ಲ ಮಾಡಕ್ಕಾಗಲ್ಲ. ಅದಕ್ಕೂ ಒಂದು ವಿದ್ಯೆ, ಅದಕ್ಕೆ ಸರಿಯಾಗಿರ್ತಕ್ಕಂತಹ ಮಾರ್ಗದರ್ಶನ ಇದ್ರೇನೆ ಆ ಒಂದು ಪ್ರಾಣಿ ಅದು ಆತರ ಅವನು ಹೇಳ್ದಾಗ ಕೇಳ್ತಕ್ಕಂಥದ್ದು. ಹಾಗಾಗಿ ಮೇಷ ಕುಕ್ಕುಟ ಲಾವಕ ಯುದ್ಧ ವಿಧಿ, ಇದಕ್ಕೆ ಕುರಿ ಕೋಳಿ ಕಾಳಗ. ಮುಂದೆ ಶುಕ ಶಾರಿಕಾ ಪ್ರಲಾಪನ ಅಂದ್ರೆ ಶುಕ ಶಾರಿಕ ಅಂತಂದ್ರೆ ನೋಡಿ, ಗಿಳಿ ಮೊದಲಾದ ಪಕ್ಷಿಗಳಂತೆ ಆಲಾಪಿಸುವುದು. ಕೆಲವರಿಗೆ ಬಹಳ ಟ್ಯಾಲೆಂಟೆಡ್ ಇದು, ಗಿಳಿ ತರಾನೇ ಹೇಳ್ತಾರೆ, ನಾಯಿ ತರ ಬೊಗಳ್ತಾರೆ, ಹಸು ತರ ಇನ್ನೊಂದ್ ಮಾಡ್ತಾರೆ. ಆ ಒಂದು ಶಬ್ದವನ್ನ ಅದು ಹೇಗೆ ಅದು ಹೇಳುತ್ತೋ ಅದೇ ರೀತಿ ಅವರು ಮಾಡ್ತಕ್ಕಂಥ ಒಂದು ಶಕ್ತಿ. ಎಷ್ಟೋ ಜನ ಓಡಾಡ್ತಿದ್ರೆ ಅವರ ಆ ಒಂದು ಧ್ವನಿನಲ್ಲಿ ಮಾತಾಡ್ತಕ್ಕಂಥದ್ದು. ಹಾಗಾಗಿ ಅಂತಹ ಒಂದು ವಿದ್ಯೆ ಅವರು, ಅದೊಂದು ವಿದ್ಯೆ. ಆಮೇಲೆ ಉತ್ಸಾಧನ ಅಂದ್ರೆ ಮಂತ್ರಾದಿಗಳಿಂದ ಮಂತ್ರಾದಿಗಳಿಂದ ಅನ್ಯೋನ್ಯ ಪ್ರೇಮವನ್ನ ತಪ್ಪಿಸ್ತಕ್ಕಂಥದ್ದು. ಕೆಲವರು ಹೇಳ್ತಾರೆ, ನೀವೇನು ವರಿ ಮಾಡ್ಕೊಬಿಡ್ರಿ, ನೀವ್ರಿಬ್ಬರ ಮಧ್ಯೆ ಪ್ರೇಮ ಇದ್ಯಾ, ನಾನೇನೋ ಒಂದ್ ಮಂತ್ರ ಹೇಳಿ ಅದನ್ನ ಬಿಡಿಸ್ಬಿಡ್ತೀನಿ ಅಂತ, ಅಂತಹ ಒಂದು ಪ್ರಯೋಗ. ಮುಂದೆ ಕೇಶ ಮಾರ್ಜನ ಕೌಶಲ ಅಂದ್ರೆ ನೋಡಿ, ತಲೆ ಬಾಚ್ತಕ್ಕಂಥ, ನಾವೇನೋ ಹಿಂದಕ್ಕೆ ಬಾಚ್ಕೊಂಡ್ಬಿಡ್ತೀವಿ, ಕೆಲವರು ಹಿಂಗೆ ಅನ್ಕೊಂಡು ಹೋಗ್ತಿರ್ತಾರೆ, ಕೆಲವರು ಬಾಚ್ಕೊಳ್ಳೋದೇ ಇಲ್ಲ. ಆದ್ರೆ ತಲೆಯನ್ನ ಬಾಚ್ಕೊಳ್ಳೋದ್ರಲ್ಲೂ ಕೂಡ ಅನೇಕ ವಿಧಗಳು ನೀವಾಗ್ಲೇ ನೋಡಿರ್ತೀರಿ. ಅನೇಕ ಜನ, ಕೆಲವರು ಕರ್ಲ್ಸ್ ಕರ್ಲಿ ಹೇರು, ಕೆಲವರು ಉದ್ದವಾಗಿರ್ತಕ್ಕಂಥ ಹೇರು, ಇನ್ನೊಬ್ರಿಗೆ ಶಾರ್ಟ್ ಹೇರು, ಇನ್ನೊಬ್ರಿಗೆ ಬರೀ ಫುಲ್ಲು ಗುಂಡು, ಆಮೇಲೆ ಇನ್ ಕೆಲವ್ರಿಗೆ ಅರ್ಧ ಕೂದ್ಲು ಇಲ್ಲ, ಅರ್ಧ ಕೂದ್ಲೇ ಇಲ್ಲ. ಹೀಗೆ ವಿಧ ವಿಧವಾಗಿರ್ತಕ್ಕಂತಹ ಈ ಕೇಶವನ್ನ, ಆ ತಲೆನಲ್ಲಿ ಇರ್ತಕ್ಕಂಥ ಕೇಶವನ್ನ ನಾನಾ ವಿಧವಾಗಿರ್ತಕ್ಕಂಥ ಮಾಡ್ತಕ್ಕಂಥದ್ದು ಅಂಥದ್ದು ಕೇಶ ಮಾರ್ಜನ ಕೌಶಲ್ಯ. ಅದರ ಕೌಶಲ್ಯ ಎಲ್ರು ಹೋಗಿ ಇದು ಮಾಡ್ಕೊಂಡು ಮಾಡಕ್ಕಾಗೋದಿಲ್ಲ. ಆಮೇಲೆ ಅಕ್ಷರ ಮುಷ್ಟಿಕಾ ಕಥನ ಅಂದ್ರೆ ಕೈಯಲ್ಲಿ ಮುಚ್ಚಿಟ್ಕೊಂಡಿರ್ತಕ್ಕಂತಹ ವಸ್ತುಗಳ ಹೆಸರನ್ನ, ಸಂಖ್ಯೆಯನ್ನ ಹೇಳ್ತಕ್ಕಂತಹ ಒಂದು ವಿದ್ಯೆ. ಕೈಯಲ್ಲಿ ಏನಿದೆ ಹೇಳೋ ಅಂತಂದಾಗ ಅವ್ನು ನೋಡ್ಬಿಟ್ಟು ಆ ಇಂಥದ್ದಿದೆ, ಎಷ್ಟಿದೆ, ಮೂರಿದೆ ಹೇಳ್ಬೇಕು, ಅದನ್ನ ಹೇಳ್ತಕ್ಕಂತಹ ಒಂದು ಕೌಶಲ್ಯ, ಅದು ಕೂಡ ವಿದ್ಯೆ. ಹಾಗೆ ದೇಶ ಭಾಷಾ ಜ್ಞಾನ ಅಂದ್ರೆ ಒಂದೇ ಭಾಷೆ ಕಲ್ತ್ಕೊಳ್ಳೋದಲ್ಲ, ಯಾವ್ಯಾವ ಭಾಷೆಗಳು ಸಾಧ್ಯವೋ ಅದಷ್ಟು ಕಲ್ತ್ಕೊಂಡು ಆಯಾಯ ದೇಶ ಭಾಷೆಗಳನ್ನ ತಿಳ್ಕೊಳ್ತಕ್ಕಂತಹ ಜ್ಞಾನ. ಆಮೇಲೆ ಪುಷ್ಪ ಶಕಟಿ ಶಕಟಿಕಾ ನಿರ್ಮಿತ ಜ್ಞಾನ ಅಂದ್ರೆ ಹೂವು ಮೊದಲಾದವುಗಳಿಂದ ತೇರನ್ನ ಕಟ್ಟೋ ಜ್ಞಾನ. ನೋಡಿ, ಎಲ್ರು ಕೂಡ ಮಾಡಕ್ಕಾಗೋದಿಲ್ಲ. ಉದಾಹರಣೆಗೆ ಮೈಸೂರು ಪ್ಯಾಲೇಸ್ನಿಂದ ಹೊರತಕ್ಕಂತಹ ಆ ವಿಜಯದಶಮಿಯ ಪ್ರೊಸೆಷನ್, ಆ ಪ್ರೊಸೆಷನ್ ನಲ್ಲಿ ಆ ಅಂಬಾರಿಗೆ, ಆ ಆನೆ ಮೇಲೆ ಕಟ್ಟಿರ್ತಕ್ಕಂತಹ ಆ ಅಂಬಾರಿ ಏನಿದೆ, ಆ ಅದಕ್ಕೆ ಮಾಡ್ತಕ್ಕಂತಹ ಅಲಂಕಾರಕ್ಕೆ ಸ್ಪೆಷಲಿಸ್ಟ್ ಇದ್ದಾರೆ. ಇದು ಒಂದು ಉದಾಹರಣೆ ಅಷ್ಟೇ.
ಅದು ಅವರೇ ಹೋಗಿ ಅದನ್ನ ಸರಿಯಾಗಿರ್ತಕ್ಕಂಥ ಮಾರ್ಗದಲ್ಲಿ, ಮಾರ್ಗದರ್ಶನದಲ್ಲಿ ಅವರು ಅದನ್ನ ಕಟ್ಟಿ ಅಲಂಕಾರ ಮಾಡ್ತಾರೆ. ಅದಕ್ಕೆ ಅಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣುತ್ತೆ. ಇನ್ನು ಕೆಲವರು ದೊಡ್ಡ ದೊಡ್ಡ ರಥಗಳನ್ನ ಅಲಂಕಾರ ಮಾಡ್ತಾರೆ, ಬಾವುಟಗಳಿಂದ ಅಲಂಕಾರ ಮಾಡ್ತಾರೆ, ಹೂಗಳಿಂದ ಅಲಂಕಾರ ಮಾಡ್ತಾರೆ, ಹಣ್ಣುಗಳಿಂದ ಅಲಂಕಾರ ಮಾಡ್ತಾರೆ. ಇದೆಲ್ಲವೂ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂತಹ ಜ್ಞಾನ. ಹಾಗಾಗಿ ಈ ಒಂದು ಜ್ಞಾನವನ್ನು ಹೊಂದಿರತಕ್ಕಂಥದ್ದು ಇದು ಕೂಡ ಒಂದು ವಿದ್ಯೆ. ಆಮೇಲೆ ಮ್ಲೇಚ್ಛಿತ ಕುತರ್ಕ ವಿಕಲ್ಪ ಅಂದ್ರೆ ಗುಟ್ಟನ್ನ ಇತರರಿಗೆ ತಿಳಿದೇ ಇರೋ ರೀತಿಯಲ್ಲಿ ಅಕ್ಷರಗಳನ್ನ ಬದಲಾಯಿಸಿ ಹೇಳ್ತಕ್ಕಂತಹ ಒಂದು ವಿದ್ಯೆ. ಈಗ ಯಾರೋ ಇದ್ದಾರೆ, ಅವ್ರಿಗೆ ಯಾವ್ದೋ ಒಂದು ಗುಟ್ಟು ಅವ್ರಿಗೆ ಹೇಳಬಾರ್ದು, ಆದ್ರೆ ಅವ್ನ ಪಕ್ಕದಲ್ಲಿರೋನ್ಗೆ ಅದನ್ನ ಹೇಳ್ಬೇಕು. ಹೇಗೆ ಹೇಳೋದು? ಅದು ಗುಸುಗುಸು ಅಂತ ಹೇಳಿದ್ರೆ ಅವನೇನೋ ತಿಳ್ಕೊಂಡ್ಬಿಡ್ತಾನೆ. ಹಾಗಾಗಿ ಇವನಿಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಅಕ್ಷರಗಳನ್ನ ವ್ಯತ್ಯಾಸ ಮಾಡಿ ಆ ಒಂದು ಗುಟ್ಟನ್ನ ಅವನಿಗೆ ಪಕ್ಕದಲ್ಲಿ ಇರ್ತಕ್ಕಂಥ ಅವನಿಗೆ ತಿಳಿಸ್ತಕ್ಕಂಥದ್ದು. ಆಮೇಲೆ ಯಂತ್ರ ಮಾತೃಕ, ಧಾರಣ ಮಾತೃಕ ಅಂತ ಎರಡು. ಏನು ಅಂತಂದ್ರೆ ಪೂಜಾರ್ಥವಾಗಿ ಬೀಜಾಕ್ಷರಗಳನ್ನ ಬರೆದು ಆ ಯಂತ್ರವನ್ನ ಕಟ್ತಕ್ಕಂಥದ್ದು. ಏನೋ ದೃಷ್ಟಿಯಾಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ ಅನ್ನುವಾಗ ಆ ಒಂದು ಯಂತ್ರಗಳನ್ನ ಕಟ್ತಕ್ಕಂತಹ ಒಂದು ಕೆಲಸ. ಹಾಗಾಗಿ ಈ ಒಂದು ಕೆಲಸವನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಮುಂದೆ ಸಂಪಾಠ್ಯ ಅಂದ್ರೆ ವಜ್ರಾದಿಗಳನ್ನ ಕತ್ತರಿಸ್ತಕ್ಕಂಥದ್ದು. ಎಲ್ಲಿ ಸಾಮಾನ್ಯವಾಗಿ ಅಲ್ಲಿ ತಗೊಂಡು ಕಲ್ ತಗೊಂಡು ಒಡೆದು ಬಿಡೋದಿಲ್ಲ, ಅದನ್ನ ವಜ್ರಗಳನ್ನ ಯಾವ ಯಾವ ಶೇಪ್ಗೆ, ಯಾವ್ಯಾವ ರೂಪಕ್ಕೆ ಅದನ್ನ ಕತ್ತರಿಸ್ಬೇಕು ಅದನ್ನ ಹೇಳ್ತಕ್ಕಂಥದ್ದು ಈ ಒಂದು ಸಂಪಾಠ್ಯ. ಆಮೇಲೆ ಮಾನಸಿಕ ವ್ಯಕ್ರಿಯ ಅಂದ್ರೆ ಬೇರೆಯವರ ಮನಸ್ಸಿನಲ್ಲಿರ್ತಕ್ಕಂತಹ ಅಭಿಪ್ರಾಯವನ್ನ ಶ್ಲೋಕದ ರೂಪದಲ್ಲಿ ಹೇಳ್ತಕ್ಕಂತಹ ವಿದ್ಯೆ, ಅದ್ಭುತ. ಆಮೇಲೆ ಅಭಿಧಾನ ಕೋಶ ಅಂತಂತಂದ್ರೆ ನಿಘಂಟು, ಡಿಕ್ಷನರಿ. ಅಭಿಧಾನ ಕೋಶ ಅಂದ್ರೆ ಡಿಕ್ಷನರಿ. ಛಂದೋಜ್ಞಾನ ಅಂದ್ರೆ ವೃತ್ತಗಳ ಜ್ಞಾನ, ಸರ್ಕಲ್ಸ್, ಅದರ ಬಗ್ಗೆ ಜ್ಞಾನ. ಆಮೇಲೆ ಕ್ರಿಯಾವಿಕಲ್ಪ, ಒಂದೊಂದು ಕೆಲಸವನ್ನ ಅನೇಕ ಯುಕ್ತಿಗಳಿಂದ ಮಾಡ್ತಕ್ಕಂಥದ್ದು. ಹಾಗಾಗಿ ಯುಕ್ತಿ ಇಲ್ದೇನೆ ಮಾಡೋಕ್ಕಾಗಲ್ಲ, ಸುಮ್ಮನೆ ಒಂದೇ ಪ್ರೊಸೀಜರ್ ಅಲ್ಲ, ಇನ್ನೊಂದನ್ನು ಮಾಡ್ಬೇಕು ಅಂದಾಗ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ವೃತ್ತಿ, ಅದರಿಂದ ಅವನು ಮಾಡ್ತಕ್ಕಂಥದ್ದು ಯುಕ್ತಿ ಇದೆ, ಅದ್ರಲ್ಲಿ ಮಾಡ್ತಿರ್ತಕ್ಕಂಥದ್ದು. ಆಮೇಲೆ ಚಲಿತಕ ಯೋಗ ಅಂದ್ರೆ ಬೇರೆಯವರನ್ನ ವಂಚಿಸ್ತಕ್ಕಂತಹ ಒಂದು ಉಪಾಯಗಳನ್ನ ಹೊಂದಿ ಮಾಡ್ತಕ್ಕಂತಹ ಒಂದು ವಿದ್ಯೆ. ಆಮೇಲೆ ವಸ್ತ್ರಗೋಪನ ಅಂದ್ರೆ ವಸ್ತ್ರಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಂಕಿ ಅದು ಇದು ಅನಾಹುತಗಳಿಗೆ ಅಥವಾ ಕದ್ದು ಇದು ಈ ತರದಕ್ಕೆಲ್ಲ ಅವಕಾಶ ಕೊಡದೇ ಇರೋ ರೀತಿಯಲ್ಲಿ ಅದನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು. ಆಮೇಲೆ ದ್ಯೂತ ವಿಶೇಷ ಅಂದ್ರೆ ನಾನಾ ವಿಧ ವಿಧವಾಗಿರ್ತಕ್ಕಂತಹ ಬೇರೆ ಬೇರೆ ಬಗೆ ಬಗೆಯಾಗಿರ್ತಕ್ಕಂತಹ ಜೂಜುಗಳು.
ಆಮೇಲೆ ಆಕರ್ಷ ಕ್ರೀಡಾ ಅಂದ್ರೆ ಪಗಡೆ ಆಟ, ಕೌರವರು ಪಾಂಡವರು ಆಡದಂತಹ ಪಗಡೆ ಆಟ. ಆಮೇಲೆ ಬಾಲ ಕ್ರೀಡನ ಕಾನಿ ಅಂದ್ರೆ ಮಕ್ಕಳ ಆಟಿಕೆಯ ವಸ್ತುಗಳು, ತುಂಬಾ ಲಕ್ಷಣವಾಗಿರುತ್ತೆ ಮಕ್ಕಳ ಆಟಿಕೆ. ಅದನ್ನ ನೋಡಿದಾಗ ನಮಗೂ ಆಟ ಆಡ್ಬೇಕು ಅನ್ಸುತ್ತೆ, ಎಷ್ಟೇ ವಯಸ್ಸಾಗ್ಲಿ ಆ ಮಕ್ಕಳ ಆಟಿಕೆ ನೋಡಿದಾಗ ನಮಗೂ ನೋಡ್ಬೇಕು ಆಡ್ಬೇಕು ಅನ್ಸುವಂಥದ್ದು. ಆಮೇಲೆ ವೈನಾಯಕಿ, ಆಮೇಲಿಂದ ವೈಜಯಕಿ, ವೈತಾಳಿಕಿ, ಈ ಮೂರು ಕೂಡ ಪರಿಚಿತ ಜ್ಞಾನವನ್ನ ದೂರ ಶ್ರವಣ ದರ್ಶನಾದಿಗಳನ್ನ ಉಂಟು ಮಾಡ್ತಕ್ಕಂಥದ್ದು. ಎಲ್ಲೋ ಮಾತಾಡ್ತಿರ್ತಕ್ಕಂಥದ್ದನ್ನ ಕೇಳ್ತಕ್ಕಂಥದ್ದು, ಎಲ್ಲೋ ಇರ್ತಕ್ಕಂಥ ವಸ್ತುವನ್ನ ನೋಡ್ತಕ್ಕಂಥದ್ದು, ಎಲ್ಲೋ ಇರ್ತಕ್ಕಂಥ ಏನೋ ವಿಷಯವನ್ನ ತಿಳ್ಕೊಳ್ತಕ್ಕಂಥದ್ದು, ಹಾಗೆ ಕೇಳಿಸ್ಕೊಳ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು, ಎಲ್ಲವನ್ನು ಕೂಡ ಈ ಮೂರು ಸೇರ್ಕೊಳ್ಳುತ್ತೆ. ಹಾಗಾಗಿ ಇದಿಷ್ಟು ಕೂಡ ಅರವತ್ನಾಲ್ಕು ವಿದ್ಯೆಗಳಲ್ಲಿ ವಿದ್ಯೆಗಳಲ್ಲಿ ಈ ಅರವತ್ನಾಲ್ಕು ವಿಚಾರಗಳು. ಹಾಗಾಗಿ ಇಂತಹ ಎಲ್ಲವನ್ನು ಕೂಡ ಅರವತ್ನಾಲ್ಕು ಕಲೆಗಳು, ಅರವತ್ನಾಲ್ಕು ವಿದ್ಯೆಗಳು, ಹಾಗೆ ಅರವತ್ನಾಲ್ಕು ವಿಧವಾಗಿರ್ತಕ್ಕಂತಹ ತಂತ್ರಗಳು. ಈಗ ಆ ತಂತ್ರಗಳ ಬಗ್ಗೆ ನಾವು ಹೇಳೋದು ಬೇಡ. ಹಾಗಾಗಿ ಅರವತ್ನಾಲ್ಕು ವಿದ್ಯೆಗಳು, ಅರವತ್ನಾಲ್ಕು ಇದು ಕಲೆಗಳು, ಅರವತ್ನಾಲ್ಕು ತಂತ್ರಗಳು, ಹೀಗೆ ಎಲ್ಲವನ್ನೂ ಕೂಡ ಸಮಿಷ್ಟಿಯಾಗಿ ಎಲ್ಲವೂ ಕೂಡ ಆ ಜಗನ್ಮಾತೆಯ ಹತ್ರ ಇದೆ, ಅವಳ ಒಂದು ಕಂಟ್ರೋಲ್ನಲ್ಲಿದೆ. ಅವಳು ಎಲ್ಲವನ್ನೂ ಕೂಡ ಮಾಡ್ತಕ್ಕಂಥ ಚೈತನ್ಯವನ್ನು ಹೊಂದಿ ಯಾರ್ಯಾರಿಗೆ ಯಾರ್ಯಾರು ಯಾವ್ದ್ರಲ್ಲಿ ಅವಳು ಶಕ್ತರೋ, ಯಾವ್ಯಾವ್ದನ್ನ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇದೆಯೋ, ಅಥವಾ ಯಾವುದ್ರಲ್ಲಿ ಅವರು ಪರಿಣತಿಯನ್ನು ಹೊಂದಬೇಕು ಅಂತಕ್ಕಂತಹ ಒಂದು ಏನು ಉತ್ಸಾಹ ಇದ್ದು ಅದನ್ನ ಕಲಿಬೇಕು ಅಂತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡಿ, ಸಿನ್ಸಿಯರ್ ಆಗಿರ್ತಕ್ಕಂಥ ಪ್ರಯತ್ನ ಮಾಡಿ, ಸರಿಯಾಗಿರ್ತಕ್ಕಂಥ ಗುರುಗಳ ಹತ್ರ ಹೋಗಿ ಅವರವರ ಒಂದು ಉದ್ದೇಶವನ್ನ ಹೇಳಿ ಕಲ್ತ್ಕೊಂಡು ಅದನ್ನ ಪ್ರಯೋಗ ಮಾಡಿ ಅವರು ಫಲ ಪಡಿತಕ್ಕಂಥದ್ದು. ಇಂತಹ ಎಲ್ಲವನ್ನು ಕೂಡ ಏನ್ ಬೇಕು, ಯಾವುದೇ ವಿದ್ಯೆ ಬೇಕಾಗಿರ್ಲಿ, ಯಾವುದೇ ಒಂದು ಮಂತ್ರ ಬೇಕಾಗಿರ್ಲಿ, ಯಾವುದೇ ಒಂದು ತಂತ್ರ ಬೇಕಾಗಿರ್ಲಿ, ಯಾವುದೇ ಒಂದು ಕಲೆ ಬೇಕಾಗಿರ್ಲಿ, ಅದೆಲ್ಲವೂ ಕೂಡ ಅವಳೇ ಆಗಿರೋದ್ರಿಂದ ಇಷ್ಟರಲ್ಲಿ ಯಾವುದೇ ಬೇಕು ಅಂದ್ರೂ ಕೂಡ ಯಾರನ್ನ ನಾವು ಅಪ್ರೋಚ್ ಮಾಡ್ಬೇಕು, ಯಾರನ್ನ ಕೇಳ್ಬೇಕು? ಆ ಜಗಜ್ಜನನಿ ಆಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ಶಕ್ತಿಗಳನ್ನ ಹೊಂದಿರತಕ್ಕಂತಹ ಆ ಜಗದಂಬೆ ಚತುಷ್ಷಷ್ಟಿ ಕಲಾಮಯಿ. ಮುಂದಿನ ಭಾಗ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಸೇವಿತ ಅಂತ ಹೇಳಿ ಅದನ್ನ ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಆ ಜಗಜ್ಜನನಿಯ ಅನುಗ್ರಹ ಆಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಭಾಗವನ್ನು ಮುಗಿಸ್ತೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.